ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಏನು ಇವತ್ತು ಇಷ್ಟೊಂದು ತಟ್ಟೆ ತುಂಬ ಎಲ್ಲ ತಾಂಬೂಲ್ಗಳು ಇಟ್ಕೊಂಡ್ಬಿಟ್ಟಿದ್ದಾಳೆ ಅಂತ ಅಂದ್ಕೊಂಡಿದ್ದೀರಾ ಸ್ನೇಹಿತರೆ? ಮೊನ್ನೆ ತಾನೇ ನೀವು ನೋಡಿದ ಹಾಗೆ ಒಂದು ವಿಡಿಯೋ ಹಾಕಿದ್ದೆ, ಸತ್ಯನಾರಾಯಣ ಕಥೆ ಪೂಜೆ ಮಾಡಿದ್ವಿ ಮನೆಯಲ್ಲಿ. ಪೂಜೆಗೆ ತಂದಂತಹ ಒಂದು ಎಲೆಗಳು, ಅಡಿಕೆ ಯಾವಾಗಲೂ ಮನೆಯಲ್ಲೇ ಇರುತ್ತೆ. ಇದು ಪೂಜೆಗೆ ತಂದಂಥ ಎಲೆಗಳು ಮಾತ್ರ ತುಂಬ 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 ಉಳ್ಕೊಂಡಿತ್ತು. ಆ ಕಡೆ ಈ ಕಡೆ ಎಲ್ಲ ಕೊಟ್ಟರು ತುಂಬ ಜ ತುಂಬ ಉಳ್ಕೊಂಡಿತ್ತು. ನಮ್ಮ ನಾದಿನಿ ಮನೆಯಿಂದ ತಂದಂಥದ್ದು ಎಲೆ ತುಂಬ ಫ್ರೆಶ್ ಆಗಿತ್ತು. ಉಳಿದಂಥದ್ದು ಏನು ಮಾಡೋದು, ಹಾಗಾಗಿ ಒಂದು ಎಲ್ಲ ಉಳಿದಿದ್ದೇ ನೋಡಿ. ಇದು ಕೂಡ ಕೊಬ್ಬರಿ ತುರಿದು ಉಳಿದಂಥದ್ದೇ, ಹಾಗೆ ಪೀಸ್ ಪೀಸಾಗಿ ಉಳಿದಂಥದ್ದು ಎಲ್ಲ ಉಳಿದಿದ್ದು ಸೇರಿಸ್ಬಿಟ್ಟು ಒಂದು ಸ್ವಾದಿಷ್ಟವಾದ ಒಂದು ತಾಂಬೂಲ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ವೀಳ್ಯದೆಲೆ, ಏಲಕ್ಕಿ, ಲವಂಗ, ಗುಲ್ಕನ್ ಮನೆಯಲ್ಲೇ ಇದ್ದಂಥದ್ದೇ ಎಲ್ಲ, ಓಮಿನ ಸೋಂಪಿನ ಕಾಳು, ಒಂದು ಜಾಯಿಕಾಯಿ, ಎಲೆ, ಅಡಿಕೆ, ಸುಣ್ಣ, ಹೀಗೆ ಎಲ್ಲವೂ ಇಟ್ಕೊಂಡಿದ್ದೀನಿ. ಈಗ ಒಂದು ಸ್ವಾದಿಷ್ಟವಾದ ಊಟ ಆದಮೇಲೆ ತಿನ್ನುವಂಥ ಒಂದು ತಾಂಬೂಲ ಮಾಡೋಣ ಸ್ನೇಹಿತರೆ. ಇದು ಹಲ್ಲಿಲ್ದವರಿಗೂ ಕೂಡ ಸಲ್ಲುತ್ತೆ. ಇದು ಹಲ್ಲಿದ್ದಂಥವರಿಗೇನೋ ಅಡಿಕೆ ಎಲೆ ಹಾಕ್ಕೊಂಬಿಡ್ತಾರೆ. ಇದು ಆರೋಗ್ಯಕ್ಕೆ ಒಳ್ಳೆಯದಾದಂಥ ತಾಂಬೂಲನೇ ಇದು. ಎಲ್ಲ ಮಿಶ್ರಣಗಳಿರ್ತವೆ. ಜೇ ಇದು ಸೋಂಪಿನ ಕಾಳಿದೆ, ಜಾಯಿಕಾಯಿ ಇದೆ, ಹಾಗೆ ಕೊಬ್ಬರಿ ಇದೆ, ಸಕ್ಕರೆ ಇದೆ, ಆಮೇಲೆ ಗುಲ್ಕನ್ ಇದೆ, ಆಮೇಲೆ ಕ್ಯಾಲ್ಶಿಯಮ್ಮಿಗೆ ಬೇಕಾಗಿರೋಂಥ ಸುಣ್ಣ, ಆಮೇಲೆ ಇದೇನು ಹೊಗೆ ಸೊಪ್ಪು ಮಿಶ್ರಿತ ಅಥವಾ ಈಗ ಬಾಕಿಯವರೆಲ್ಲ ಅದು ಬೇಡದಿರೋದೆಲ್ಲ ಹಾಕಿ ಜಗೀತಾರಲ್ಲ, ಹಾಗೇನಲ್ಲ. ಊಟ ಆದಮೇಲೆ ಒಂದು ಸ್ವಾದಿಷ್ಟವಾದ ಒಂದು ಸಾರಿ ಒಂದು ಚಮಚ ಹಾಕುವಷ್ಟು ಒಂದು ಸಾರಿ ಒಮ್ಮೆಗೆ ಹಾಕ್ಬೋದು ದಿನಕ್ಕೆ. ರಾತ್ರಿ ಊಟ ಆದಮೇಲೆ ಒಂದು ತಾಂಬೂಲ ಮೆಲ್ಲುವಂಥ ಒಂದು ಸಂಪ್ರದಾಯ ಇಟ್ಕೊಂಡವರಿಗೆ ಇದು ಒಳ್ಳೆಯದು. ಈ ಅಜ್ಜಿ ತಾತಂದ್ರಿಗೆಲ್ಲನೂ ಜಗಿಯೋಕ್ಕಾಗಲ್ಲ, ಕೂತ್ಕೊಂಡು ಕುಟ್ಕೊತ ಕೂತ್ಕೋತಾರೆ. ಕುಟ್ಕೊಳ್ಳೋ ಬದಲು ಈ ಥರ ಮಾಡಿಕೊಟ್ರೆ ಒಂದು ಬಾಯಿಗೆ ಹಾಕ್ಕೊಂಬಿಟ್ಟು ಸಂತೋಷ ಪಡ್ತಾರೆ ಅಂತ ಒಂದಿದು. ಹೀಗೆ ಒಂದೆಲ್ಲ ಎಲೆಗಳು ಆ ಕುಟ್ಟಿ ಇಟ್ಕೊಂಡಿದ್ದೆ ಅಡಿಕೆ ಎಲ್ಲ ಮಲೆನಾಡು ಅಡಿಕೆ ಯೂಸ್ ಮಾಡಿ, ಹಾಗಾಗಿ ಇದು ಚೆನ್ನಾಗಾಗುತ್ತೆ. ಇಲ್ಲದಿದ್ದರೆ ಬೇರೆ ಆದರೆ ಎದೆ ಹಿಡ್ದಂಗೆ ಆಗುತ್ತೆ. ಅಡಿಕೆ ತೋರಿಸಿದ್ನಲ್ಲ, ಆ ಅಡಿಕೆನೇ ಯೂಸ್ ಮಾಡಿ. ಈ ಎಲೆಗಳನ್ನೆಲ್ಲ ಈಗ ಕಟ್ ಮಾಡಿ ಎಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡು ಒರೆಸಿ ಅದನ್ನು ನಾರು ತೆಗೆದ್ಬಿಟ್ಟು ಕ್ಲೀನಾಗಿ ಈ ಥರ ಪೀಸ್ ಪೀಸ್ ಮಾಡಿ ಹಾಕಿ ಎಲ್ಲ ಒಳ್ಳೆಯದು ಆರೋಗ್ಯಕ್ಕೆ. ಒಂದು ಕ್ಯಾಲ್ಶಿಯಮ್ ದೇಹಕ್ಕೆ ಹೋಗಲೇಬೇಕು. ಎಲೆಯಲ್ಲಿ ಎಲೆಯಲ್ಲಿ ಕಫ ನಿವಾರಕ ಎಲೆ, ಹಾಗಾಗಿ ಎಲೆ ಒಳಗೆ ಎಲೆ ಕೂಡ ಒಳ್ಳೆಯದು. ಹಾಗೆ ಕ್ಯಾಲ್ಶಿಯಮ್ಮು ಸುಣ್ಣ ಕ್ಯಾಲ್ಶಿಯಂ ಹೋಗಬೇಕು ದೇಹಕ್ಕೆ, ಸುಣ್ಣದ ಸುಣ್ಣದ ಮೂಲಕ ಹೋಗುತ್ತೆ. ಸೋಂಪಿನ ಕಾಳು ಜೀರ್ಣ ನಿವಾರಕ, ಜೀರ್ಣ ಜೀರ್ಣಕ್ಕೆ ಒಳ್ಳೆಯದು. ಹಾಗಾಗಿ ಏಲಕ್ಕಿ ಲವಂಗ ಒಳ್ಳೆಯದು ಆರೋಗ್ಯಕ್ಕೆ. ಬಾಯೆಲ್ಲ ಒಂದು ಸರಿ ಊಟ ಮಾಡಿದ ನಂತರ ಹಾಕಿದರೆ ಗಮ್ ಅಂತ ಪರಿಮಳಯುಕ್ತವಾಗಿರುತ್ತೆ. ಗುಲ್ಕನ್ ಒಳ್ಳೆಯದು, ಜಾಯಿಕಾಯಿ ಒಳ್ಳೆಯದು, ಯಾವುದು ಒಳ್ಳೆಯದಿಲ್ಲ, ಎಲ್ಲ ಒಳ್ಳೆಯದೇ. ಹಾಗಾಗಿ ಒಂದು ಸರಿ ಊಟ ಆದಮೇಲೆ ಸಂಜೆ ಹೊತ್ತು ಒಂದು ಸರಿ ಹಾಕಿದರೆ ಖುಷಿಯಾಗುತ್ತೆ. ನೋಡಿ, ಇದು ಒಂದು ಒಂದೂವರೆ ಚಮಚ ಎರಡು ಚಮಚದಷ್ಟು, ಅಂದರೆ ಕ್ವಾಂಟಿಟಿಗೆ ಸರಿಯಾಗಿ ನಮ್ಮ ತಾಂಬೂಲ ಎಷ್ಟಿದೆ ಆ ಕ್ವಾಂಟಿಟಿಗೆ ಸರಿಯಾಗಿ ಹಾಕ್ತಾಯಿದ್ದೀನಿ. ಇದು ನೋಡಿ, ಏಲಕ್ಕಿ ಲವಂಗ ಒಂದು ಇಪ್ಪತ್ತು ಇಪ್ಪತ್ತಿದ್ದಾವೆ, ಒಂದು ಒಂದು ಇಪ್ಪತ್ತು ಲವಂಗ ಇದೆ, ಒಂದು ಹತ್ತು ಹದಿನೈದು ಏಲಕ್ಕಿ ಇದೆ, ಎಲ್ಲ ಹಾಕ್ತಿದ್ದೀನಿ. ಇದು ಜಾಯಿಕಾಯಿ ಇದೆ, ಕುಟ್ಟಿ ಪುಡಿ ಮಾಡಿರೋದು ಹಾಕಿದ್ದೀನಿ. ಈಗ ಇದು ಒಂದು ಸಕ್ಕರೆ ಒಂದು ಕೊಬ್ಬರಿ ಎಲ್ಲ ಆಮೇಲೆ ಹಾಕೋಣ. ಈಗ ಇದು ಸುಣ್ಣ ಇದಕ್ಕೆ ಸರಿಯಾಗಿ ನೀವು ಅಂದಾಜು ಗೊತ್ತಾಗುತ್ತೆ ಎಷ್ಟು ನಾವು ಹಾಕ್ಬೋದು ಅಂತ ಒಂದು ಅಂದಾಜಿಗೆ ಹಾಕಿ, ಹಾಗೆ ಆಮೇಲೆ ಆದಮೇಲೆ ಬೇಕಾದ್ರೆ ತಿಂದು ನೋಡಿ, ಬೇಕಾದರೆ ಹಾಕ್ಬೋದು, ಸಾಕು. ಇದನ್ನು ಒಂದು ರೌಂಡ್ ಹೊಡ್ಕೊಂಡು ಬಂದಿದ್ದೀನಿ ಈಗ ನೋಡಿ. ಈಗ ಅದು ನೋಡಿ ಎಷ್ಟು ಚೆನ್ನಾಗಿ ಸ ಇದಾಗಿದೆ. ಕ ಅಡಿಕೆ ಮಾತ್ರ ಪೀಸ್ ಮಾಡಿ ಹಾಕಿಬಿಡಿ. ಅಡಿಕೆ ಪೀಸ್ ಮಾಡಿ ಹಾಕಿದರೆ ಒಳ್ಳೆಯದು. ಹಾಕಿದ ತಕ್ಷಣ ಮೈಯೆಲ್ಲ ಬಿಸಿಯಾಗಿ ಕಿವಿಯೆಲ್ಲ ಬಿಸಿ ಆಗುತ್ತೆ, ಒಳ್ಳೆ ಕಫ ನಿವಾರಕ. ಈ ನೋಡಿ, ಇದು ಕೊಬ್ಬರಿ ಎಲ್ಲ ತುರ್ದು ತುರಿದು ಮಿಕ್ಕಿರೋ ಅಂಥ ಪೀಸ್ ಪೀಸಾಗಿರೋ ಅದು ಹಾಕಿದ್ದೀನಿ, ಸಕ್ಕರೆ ಹಾಕಿದ್ದೀನಿ. ಈಗ ಗುಲ್ಕನ್ ಹಾಕೋಣ. ಗುಲ್ಕನ್ ಮಾಡಿದ್ದಿತ್ತು, ಹಾಗೆ ಒಂದು ಸ್ವಲ್ಪ ಅದನ್ನು ಒಂದೂವರೆ ಚಮಚದಷ್ಟು ಹಾಕ್ತೀನಿ. ಈಗ ಹಾಕೋದ್ರಿಂದ ಸ್ವಲ್ಪ ಮೆತ್ತಗಾಗುತ್ತೆ, ಆಮೇಲೆ ಉಂಡೆ ಕಟ್ಟಲಿಕ್ಕೆ ಚೆನ್ನಾಗುತ್ತೆ. ಗುಲ್ಕನ್ ಹಾಕಿದ್ದೀನಿ, ಸಕ್ಕರೆ ಹಾಕಿದ್ದೀನಿ. ಈಗ ಮತ್ತೆ ಒಂದು ರೌಂಡ್ ಹೊಡ್ಕೊಂಡು ಬರೋಣ. ಅದು ನೋಡಿ, ಗುಲ್ಕನ್ನು ಸಕ್ಕರೆ ಎಲ್ಲ ಇರೋದ್ರಿಂದ ಸ್ವಲ್ಪ ಮೆತ್ತ ಮೆತ್ತಗಾದಂಗೆ ಆಗುತ್ತೆ. ಅದನ್ನು ನೀವು ಪುಡಿಯಾಗಿ ಚಮಚದಲ್ಲಿ ತೊಗೊಳಕ್ಕೆ ಬರೋಲ್ಲ, ಆರಾಮಾಗಿ ಒಂದೊಂದು ಉಂಡೆ ಮಾಡಿ ಇಟ್ಬಿಡ್ರಿ. ಹೋಗ್ತಾ ಬರ್ತಾ ಒಂದು ಉಂಡೆ ಎತ್ತು ಬಾಯಿಗೆ ಹಾಕ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಅದನ್ನು ಫಸ್ಟ್ ಒಂದು ಸರಿ ಎಲ್ಲ ಬಿಡಿ ಬಿಡಿಯಾಗಿ ಮಾಡ್ಕೊಂಬಿಡಿ, ಉಂಡೆ ಆಗಿರುತ್ತಲ್ಲ. ಇದನ್ನು ಇಷ್ಟ ಇದ್ದರೆ ಹೀಗೇ ಒಂಚೂರು ಆರು ಹಾಕ್ಬಿಟ್ಟು ಹೀಗೆ ಬ ತುಂಬ್ಕೊಳ್ಳಿ, ಇಲ್ಲದಿದ್ದರೆ ಒಂದೊಂದು ಉಂಡೆ ಈ ಥರ ಮಾಡಿಬಿಟ್ಟು ಒಂದೊಂದು ಚಮಚ ತಗೊಂಡು ಒಂದು ಉಂಡೆ ಮಾಡೋಷ್ಟು ಮಾಡಿ ಒಂದು ಡಬ್ಬಕ್ಕೆ ತುಂಬಿಟ್ಕೊಳ್ಳಿ. ಒಂದು ಸ್ಟೀಲ್ ಬಾಕ್ಸಿಗೆ ಒಂದು ಸ್ಟೀಲ್ ಬಾಕ್ಸಿಗೆ ತುಂಬಿಟ್ಕೊಂಬಿಡಿ. ಈ ಥರ ಒಂದು ಉಂಡೆ ಮಾಡಿ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಊಟ ಆದ ತಕ್ಷಣವೇ ಒಂದು ಒಂದು ತಾಂಬೂಲದ ಉಂಡೆ ಬಾಯಿಗೆ ಹಾಕ್ಕೊಂಡ್ರೆ ಗಮ್ ಅಂತ ಬಾಯೆಲ್ಲ ಪರಿಮಳಯುಕ್ತವಾಗಿರುತ್ತೆ. ಓಕೆ, thank you, ಬಾಯ್ ಸ್ನೇಹಿತರೆ, ನಮಸ್ತೆ.